ಬೆಟಾಲಿನ್ ಅಂತ ಒಂದು ಎನ್ಸೈಮು ಪಿಗ್ಮೆಂಟೇಷನ್, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಿ ಹೈಪರ್ ಪಿಗ್ಮೆಂಟೇಷನಿಂದು ತರಾವರಿ ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಪೆಟಾಲಿನ್. ಈ ಪೆಟಾಲಿನ್ ಯಾವುದು, ಏನು, ಅದು 4ರಿಂದ 5 ದಿನದಲ್ಲಿ ಜಾದು ಸ್ಟಾರ್ಟ್ ಮಾಡುತ್ತೆ. ಸೊ ಆ ಪೆಟಾಲಿನ್ ಅಂತ ಎನ್ಸೈಮು ಇವತ್ತಿನ ಈ ಪೌಡ್ರಲ್ಲಿದೆ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ವರ್ಷ ಬೇಕಾದರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 4ರಿಂದ 5 ದಿನದಲ್ಲಿ ನಿಮ್ಮ ಬಂಗು, ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಯ ಆಗುತ್ತೆ.
ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋದ್ರಲ್ಲಿ, ಹೈಪರ್ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋದ್ರಲ್ಲಿ ಎತ್ತಿದ ಕೈ ಬೆಟಾಲಿನ್ಸ್. ಸೊ ಬೆಟಾಲಿನ್ಸ್ ಎಲ್ಲಿ ಸಿಗುತ್ತೆ ನಮಗೆ? ಅದು ಒಂದು ತರಕಾರಿಲಿ ಸಿಗುತ್ತೆ. ಯಾವ ತರಕಾರಿ? ಅದನ್ನು ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಬೆಟಾಲನ್ಸ್ ಅನ್ನೋ ಒಂದು ಎನ್ಸೈಮ್ ಆ್ಯಂಡ್ ಎ ಕಾಂಪೌಂಡ್, ಅದನ್ನು ನೀವು ಸತತವಾಗಿ 4ರಿಂದ 5 ದಿನ ನಿಮ್ಮ ಮುಖದ ಮೇಲೆ ಅಪ್ಲೈ ಮಾಡ್ತಾ ಬರ್ತಿದ್ರೆ ನಿಮ್ಮ ಪಿಗ್ಮೆಂಟೇಷನ್ ಮಾರ್ಕ್ಸು ನಿಮಗೆ ಗೊತ್ತಿಲ್ಲದಿರಂಗೆ ಫೇಡ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಫೋಟೋ ತಕ್ಕೊಳ್ಳಿ, 4-5 ದಿನ ಆದಮೇಲೆ ಫೋಟೋ ತಕ್ಕೊಳ್ಳಿ. ಯೆಟ್ ಅಗೇನ್ ನೋಡಿ, ಎಪಿಡರ್ಮಿಸ್ ಅವ್ರಿಗೆ ಬೇಗ ವಾಸಿ ಆಗುತ್ತೆ, ಡರ್ಮಿಸ್ ಅವ್ರಿಗೆ ಸ್ವಲ್ಪ ತಡ ಆಗುತ್ತೆ. ಇದೆಲ್ಲ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸ್ಪಾಟ್ ಪಿಗ್ಮೆಂಟೇಷನ್ ಎಪಿಡರ್ಮಿಸ್ ಲೆವೆಲಲ್ಲಿದ್ದರೆ ಬೇಗ ವಾಸಿ ಆಗುತ್ತೆ. ಬಟರ್ಫ್ಲೈ ಪಿಗ್ಮೆಂಟೇಷನ್ ಎಪಿಡರ್ಮಿಸ್ ಲೆವೆಲಲ್ಲಿದೆ ಬೇಗ ವಾಸಿಯಾಗುತ್ತೆ, ಡರ್ಮಿಸ್ ಲೆವೆಲಲ್ಲಿದೆ ಲೇಟಾಗಿ ವಾಸಿಯಾಗುತ್ತೆ. ಸೊ ಈ ಬೆಟಾಲನೆನ್ಸ್ ಎಲ್ಲಿದೆ, ಯಾವ ತರಕಾರಿಲಿದೆ, ಸೊ ಇದು ಯಾವುದು 4-5 ದಿನದಲ್ಲಿ ಫೇಡ್ ಮಾಡೋಂಥ ಜಾದು ಅಂದರೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ. ಆ ಸೀಕ್ರೆಟ್ ಟಿಪ್ಸ್ನ ಸ್ಟೆಪ್ ಬೈ ಸ್ಟೆಪ್ ನೋಡಿ, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತಾ, welcome to Hema Nagaraj Vlogs. ನಾನು ಹೇಮಾ. ಅಂಥ ಅದ್ಭುತವಾದ ಎನ್ಸೈಮು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ, ಒಂದ್ಸಲ ನೋಡ್ಕೊಂಬನ್ನಿ.
ಇಲ್ಲಿ ನಾನು ಶತಾವರಿ ತೊಗೊಂಡಿದ್ದೀನಿ. ಶತಾವರಿ ಬಂದ್ಬಿಟ್ಟು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಮತ್ತು it promotes the dead cells, ಆಯಿತಾ? ಡೆಡ್ ಸೆಲ್ಸ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ರಾಮಬಾಣ ಶತಾವರಿ. ಪಿಗ್ಮೆಂಟೇಷನ್ನ ತೆಗೆಯುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಅರಳೆಕಾಯಿನ ಪುಡಿ ತಗೊಂಡಿದ್ದೀನಿ. ಇದು ಎಷ್ಟು ಪವರ್ಫುಲ್ ಅಂದರೆ ಹೈಪರ್ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ನ ಮಾಯ ಮಾಡೋಷ್ಟು ಶಕ್ತಿ ಇದೆ ನಮ್ಮ ಅರಳೆಕಾಯಿ, ಅಂದರೆ ನಟ್ಟು ಗ್ರಾಸಿನ ಪುಡಿಗೆ. ನಮ್ಮ ಸ್ಕಿನ್ನಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆದ್ರೇ ಪಿಗ್ಮೆಂಟೇಷನ್ ಬರೋದು. ಸೊ ಆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದು ನಮ್ಮ ಅಶ್ವಗಂಧ. ಈಗ ನಾನು ಹೇಳ್ತಿರೋದು ಬೆಟಾಲಿನಿನ್ ಅಂತ ಹೇಳಿದ್ನಲ್ಲ ಇಂಟ್ರಡಕ್ಷನಲ್ಲಿ, ಅದು ಈ ಬೀಟ್ರೂಟ್ ಪುಡಿಲಿದೆ. ಸತತವಾಗಿ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ, ಸತತವಾಗಿ ಬೀಟ್ರೂಟ್ ಲೇಪನದಿಂದ ನಿಮ್ಮ ಮುಖದ ಮೇಲೆ ಬಂಗಿನ ಜೊತೆ ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ಕೊನೆಗೆ ನಾನು ಬಳಸಿರೋದು ಬಿಳಿ ಅರಿಶಿನ, ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ. ಇಲ್ಲಿ ಬಳಸಿರೋ ಪ್ರತಿಯೊಂದು ಪದಾರ್ಥನೂ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ, ಪಿಗ್ಮೆಂಟೇಷನ್ಗೆ ರಾಮಬಾಣ.
ವಿತ್ ಪ್ರೂವನ್ ರಿಸಲ್ಟ್ಸ್ ಅಂತ ಹೇಳ್ತಾ, ಇದನ್ನು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಒಂದು ಬಾಟಲಲ್ಲಿ ಇಟ್ಕೊಳ್ಬೋದು. ಇದನ್ನು ಮಿಕ್ಸ್ ಅಂದರೆ ಮೊಸರು ಜೊತೆ ಮಿಕ್ಸ್ ಮಾಡೋಕ್ಕೆ ಮುಂಚೆ ಈ ಪೌಡರ್ಸ್ನ. ನೆಕ್ಸ್ಟು ನಾನು ಇದಕ್ಕೆ 1 ಚಮಚ ರೂಮ್ ಟೆಂಪ್ರೇಚರ್ ಇರೋ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಕೋಲ್ಡ್ ವೆದರ್ ಇರೋದ್ರಿಂದ ನೋಡ್ಕೊಳ್ಳಿ. ಓಕೆ, ಸೊ ಮೊಸರು ಬಿಟ್ಟು ಏನು ಆ್ಯಡ್ ಮಾಡ್ಬೋದು ಅಂದರೆ ರೋಸ್ ವಾಟರ್, ಹಾಲು ಹಾಕೋಂಗಿಲ್ಲ, ಆಯಿತಾ? ರೋಸ್ ವಾಟರ್ ಆರ್ ಮೊಸರು ಎರಡರಲ್ಲಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ಇದನ್ನು ಅಪ್ಲೈ ಮಾಡಬೇಕು. ಯಾವುದೇ ಕಾರಣಕ್ಕೆ ಇದು 5 ನಿಮಿಷ ಇಡೋದು, 10 ನಿಮಿಷ ಇಡೋದು ಮಾಡೋಂಗಿಲ್ಲ. ಇಲ್ಲಿ ನಾನು ಬಳಸಿರೋ ಪ್ರತಿಯೊಂದು ಪಿಗ್ಮೆಂಟೇಷನ್ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಮಾಡುತ್ತೆ, ಪಿಗ್ಮೆಂಟೇಷನ್ಗೆ ರಾಮಬಾಣ ಮತ್ತು ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ. ಓಕೆ, ಬನ್ನಿ ಇದನ್ನು ಚೆನ್ನಾಗಿ ಲೇಪನ ಕಲಿಸ್ಬಿಟ್ಟು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ.
ಸೊ ಮುಖನ ಹಸಿ ಹಾಲಲ್ಲಿ ತೊಳೆದಿರಬೇಕು. ಯಾರ್ಯಾರಿಗೆ ಹಸಿ ಹಾಲು ಸೂಟ್ ಆಗಲ್ವೋ ಅವರು ಆಲೂಗೆಡ್ಡೆ ರಸದಲ್ಲಿ ಮುಖನ ವಾಶ್ ಮಾಡಿರಬೇಕು. ಅಥವಾ ದಿನ ಆಲೂಗೆಡ್ಡೆ ರಸ ತುರಿಯೋಕ್ಕಾಗಲ್ಲ ಅಂದರೆ ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಅಂದರೆ ನೀರಿನ ಅಂಶ ಜಾಸ್ತಿ ಕಡಲೆ ಹಿಟ್ಟು ಕಮ್ಮಿ ಹಾಕಿ ಮುಖ ವಾಶ್ ಮಾಡಿ. ಅಥವಾ ನಮ್ಮ ನಲಪರಂ ಫೇಸ್ ವಾಶ್ನ ತಗೊಳ್ಳಿ, ಸದ್ಯದಲ್ಲೇ ಸೋಪ್ ಬರುತ್ತೆ. ಓಕೆನಾ, ನಾನು ಹೇಳ್ತೀನಿ. ನೆಕ್ಸ್ಟು ಈ ಬೆಟಾಲಿನ ಹೇಳಿದೆ. ನೆಕ್ಸ್ಟು ನಾವು ಶತಾವರಿ ಯೂಸ್ ಮಾಡಿದ್ದೀನಿ. ಈಗ ನಮಗೆ ಒಂದೊಂದು ಸೆಲ್ಲು ಅಲ್ಲಿ ಡ್ಯಾಮೇಜ್ ಆಗಿರುತ್ತೆ, ಫೇಡ್ ಆಗಿರುತ್ತೆ, ಕಪ್ಪಗಾಗಿರುತ್ತೆ. ಆ ಒಂದೊಂದು ಸೆಲ್ನು ರೀಗ್ರೋತ್ ಮಾಡಿ, ರೀಜನರೇಟ್ ಮಾಡಿ, ರೀಆ್ಯಕ್ಟಿವ್ ಮಾಡೋ ಕೆಲಸ ಶತಾವರಿ ಮಾಡುತ್ತೆ, ಆಯಿತಾ? ಆ್ಯಕ್ಚುಲಿ ಆಯುರ್ವೇದದಲ್ಲಿ ಶತಾವರಿನ ಕುಡಿಯೋಕ್ಕೆ ಹೇಳ್ತಾರೆ, ಇಂಟೇಕಿಗೂ ಹೇಳ್ತಾರೆ, ಅಶ್ವಗಂಧ ಮತ್ತು ಶತಾವರಿ. ಸೊ ಈ ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಇರೋರು, ಡಯಾಬಿಟಿಸ್ ಇರೋರಿಗೆಲ್ಲ ರಾಮಬಾಣ ಅದು, ಆಯಿತಾ? ಇನ್ಫ್ಯಾಕ್ಟ್ ಪಿಗ್ಮೆಂಟೇಷನ್ ಅವ್ರಿಗೂ ಹೇಳ್ತಾರೆ, ಬಟ್ ಇಂಟೇಕ್ ಯಾವುದು ನಾನು ರೆಕಮೆಂಡ್ ಮಾಡಲ್ಲ. ಇನ್ನೊಂದು ಡ್ರಿಂಕ್ ಹೇಳ್ತೀನಿ ನೋಡಿ, ಇದು ತುಂಬ ಪವರ್ಫುಲ್ ಡ್ರಿಂಕು. ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸೋಂಪು, ನಾನು ಅದೇ ಕುಡಿತಾ ಬರ್ತೀನಿ, ಒಂದು ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿ, ಆಯಿತಾ? ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸೋಂಪು, ಕಾಲು ಚಮಚ ಓಂಕಾಳು ಅಜ್ವೈನ್ನ ಅಕ್ವಾಗಾರ್ಡ್ ನೀರಲ್ಲಿ ಒಂದು ಲೋಟದಲ್ಲಿ ಅದನ್ನು ಹಾಕಿ ಮುಚ್ಚಿಟ್ಬಿಡಿ ರಾತ್ರಿ. ಬೆಳಗ್ಗೆ ಎದ್ದು ಅದನ್ನು ಒಂದು ಬಾಯ್ಲ್ ಮಾಡಿ ಫಿಲ್ಟ್ರ್ ಮಾಡ್ಕೊಂಡು ಬಿಸಿ ನೋಡ್ಕೊಂಡು ಕುಡೀರಿ. ದಿನಾ ಕುಡಿತಾ ಬಂದರೆ ಒಂದು ವಾರದಲ್ಲಿ ನಿಮಗೆ ಮುಖದ ಹೊಳಪು ಜೊತೆ ಪಿಗ್ಮೆಂಟೇಷನು ಮಾಯ ಆಗುತ್ತೆ, ಯಾಕಂದರೆ ಸ್ಕಿನ್ ಕಲರ್ ಚೇಂಜ್ ಆಗುತ್ತೆ, ಆಯಿತಾ? ಈ ಪೌಡರ್ನ ನಿಮ್ಮ ಜೊತೆ ಶೇರ್ ಮಾಡೋದನ್ನ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಟ್ಟಗಿನ ಪ್ರತಿಯೊಂದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆ, ನೆಕ್ಸ್ಟು ಈ ಬೆಟಾಲಿನ್ ಅಂತ ಹೇಳಿದೆ, ಮತ್ತು ಅಶ್ವಗಂಧ ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದೆ. ಸುಮಾರು ಜನಕ್ಕೆ ಹೈಪರ್ ಪಿಗ್ಮೆಂಟೇಷನ್ ಇರುತ್ತೆ, ಏನು ಮಾಡಿದ್ರೂ ಅದು ಜಗ್ಗಲ್ಲ. ಇಲ್ಲಿ ನಾನು ಹಳೇಕಾಯಿ ಪುಡಿ ತೊಗೊಂಡಿದ್ದೀನಿ ನೋಡಿ, ಆಯಿತಾ? ನಟ್ಗ್ರಾಸ್ ಅಂತಾರೆ ಅದರದ್ದು ಪುಡಿನ. ಹಿಂದಿನ ಕಾಲದಲ್ಲಿ ಹಳೇಕಾಯಿ ಪಂಡಿತರು ಅಂತ ಕೇಳಿದ್ದೀರಾ ನಾಟಿ ಔಷಧಿಲಿ? ಎಸ್, ಆ ಪುಡಿನ ಅದನ್ನು ಒಣಗಿಸಿ ಪುಡಿ ಮಾಡಿಟ್ಟಿರ್ತಾರೆ. ನಿಮ್ಮ ಹತ್ರ ಗದ್ಗೆ ಅಂಗಡಿಲಿ ಸಿಕ್ಕಿದ್ರೆ ಸರಿ, ಇಲ್ಲ ನಮ್ಮ ಆಯುರ್ವೇದದಲ್ಲಿ ಸಿಗುತ್ತೆ. ಅದನ್ನು ತಂದು ಪುಡಿ ಮಾಡಿ ಅದನ್ನು ಸೇರಿಸಿದ್ದೀನಿ ಇವತ್ತಿನ ವೀಡಿಯೋಲಿ. ಅದು ಹೈಪರ್ ಪಿಗ್ಮೆಂಟೇಷನ್ ಎಸ್ಪೆಷಲಿ ಎಲ್ಲಿ ಬಂಗು ಜಾಸ್ತಿ ಇದೆಯೋ, ಒಂದೊಂದು ಏರಿಯಾ ಸರ್ಕ್ಯುಲೇಟ್ ಆಗಿರುತ್ತೆ ಅಂಥವ್ರಿಗೆ ರಾಮಬಾಣ. ಅದನ್ನು ನಾವು ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ, ಓಕೆನಾ? ಸೊ ಇವತ್ತು ನಾನು ಬಳಸಿರೋದು ಬೆಟಾಲಿನಿಂದ ಹಿಡ್ದ ಎನ್ಸೈಮ್ ಕಾಂಪೌಂಡಿಂದ ಹಿಡಿದು ಹೈಪರ್ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋ ಪ್ರತಿಯೊಂದು ಇದು ಹಾಕಿದ್ದೀನಿ ಪ್ರಾಡಕ್ಟ್ಸು. ನಂಬರ್ 1 ಇದು ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಯೂಸ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಹಸ್ಬೆಂಡ್ಗೂ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದಿದ್ದು. Nut grass fourth day after ಮುಲತಿ and nut grass ಅಂದರೆ ಅರಳೆಕಾಯಿ ಬೀಜ ಅಂತ ಹೇಳ್ತೀವಿ. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಯಾರ್ಯಾರಿಗೆ ಹಸಿ ಹಾಲಾಗಲ್ವೋ, ನಾ ಹೇಳ್ದಂಗೆ ಆಲೂಗೆಡ್ಡೆ ರಸಕ್ಕೆ ಹೋಗಿ ಅಥವಾ ಬೇಸನ್ ನೀರಿಗೆ ಹೋಗಿ, ಹಾಲಾಗಲ್ವಲ್ಲ ನಿಮಗೆ, ಸೊ ಜಾಸ್ತಿ ಪ್ರಮಾಣದ ನೀರು, ಬೇಸನ್ ಸೇಮ್ ಹಾಲು ಹೆಂಗೆ ಹೇಳ್ಕೊಟ್ನೋ ಇದು, ಅಥವಾ ನಮ್ಮ ನಲಪರಂ ತಗೊಳ್ಳಿ. ಇನ್ನೂ ಸ್ವಲ್ಪ ದಿನ, ಒಂದು ವಾರದೊಳಗೆ ನಿಮಗೆ ಸೋಪು ಬರುತ್ತೆ ಪಿಗ್ಮೆಂಟೇಷನ್ಗೆ. ನೀವು ಮಾರ್ಕೆಟಲ್ಲಿ ಕೇಳೋಕ್ಕೆ ಚಾನ್ಸೇ ಇಲ್ಲ ಅಂಥ ಸೋಪ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಇವತ್ತಲ್ಲ, ಅದು ರೆಡಿ ಆಗ್ತಿದೆ, ಈ ವಾರದಲ್ಲಿ ಶೇರ್ ಮಾಡ್ತೀನಿ. ಓಕೆ, ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರಿಯಸ್ ಇದ್ದರೆ let me no. ನಾ ಹೇಳ್ದಂಗೆ ನೋಡಿ, ಪಿಗ್ಮೆಂಟೇಷನು ಸುಮಾರು ಜನ ಫೀಡಿಂಗ್ ಮದರ್ಸ್ ಕೇಳ್ತಿದ್ದಾರೆ. ದಯವಿಟ್ಟು ಮಗು 1 ವರ್ಷ ಆಗೋವರೆಗೂ ಬೇಡ, ಆಮೇಲೆ ನೀವು ಯೂಸ್ ಮಾಡ್ಕೊಳ್ಳಿ, ಆಯಿತಾ? ನನಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದಿತ್ತು ಪಿಗ್ಮೆಂಟೇಷನ್. ಓಕೆ, ಅದೇನು ಅಷ್ಟು ಸೀರಿಯಸ್ ನೋಟ್ ಏನಲ್ಲ, ಬಟ್ ಡೆಫಿನೆಟಾಗಿ ಹೋಗುತ್ತೆ. ಒಂದು 12 ತಿಂಗಳಾಗಲಿ, 1 ವರ್ಷ ಆಗಲಿ ಮಗುಗೆ, ಆಮೇಲೆ ನೀವು ಸ್ಟಾರ್ಟ್ ಮಾಡ್ಬೋದು. If you are pregnant ದಯವಿಟ್ಟು ಯೂಸ್ ಮಾಡಬೇಡಿ, ಓಕೆನಾ? ನೆಕ್ಸ್ಟು ಇದೊಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಪ್ರತಿಯೊಂದು ಪ್ರಾಡಕ್ಟ್ಗೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, 8 ನಿಮಿಷ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಇಲ್ಲಿ ನಾನು ಆಲಮು, ಮುಲತಿ, ಜಾಕಾಯಿ ಯಾವುದು ಬಳಸಿಲ್ಲ. ಓಕೆ, ಬರೀ ಅದರಿಂದನೇ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ ಎಲ್ಲೂ ಇದಿಲ್ಲ, ಪ್ರೂವ್ ಮಾಡಿದ್ದೀನಿ. ತುಳಸಿಲಿ ವಾಸಿಯಾಗಿರೋರ್ದು ಇದೆ, ಆಯಿತಾ? ಸೊ ನೋಡಿ, ಓಕೆ, ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ನಾ ಹೇಳ್ದಂಗೆ ಆ ಡ್ರಿಂಕ್ನ ನೀವು ಪ್ರತಿದಿನ ತಗೊಳ್ತಾ ಬಂದರೆ skin whitening first, actually first skin ವೈಟ್ನಿಂಗಿನ ಪಿಗ್ಮೆಂಟೇಷನ್ನ ತೆಗೆಯುತ್ತೆ ಅದು. ಓಕೆ, ಹೊಟ್ಟೆ ಶುದ್ಧಿ ಮಾಡುತ್ತೆ. ಯಟ್ ಅಗೇನ್ ಅದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾಲಿದ್ದೀವಿ. ಓಕೆ, ನಾನು ಸತತವಾಗಿ ಖಾಲಿ ಹೊಟ್ಟೆಲಿ ಅದನ್ನೇ ಕುಡಿಯೋದು. ಅದು ಪಾಲಕ್ ಜ್ಯೂಸು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆ, ಈ ಅದ್ಭುತವಾದ ಪೌಡರ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ನಿಮ್ಗೆ ಯಾವಾಗ ಬೇಕೋ ಟೈಮ್ ಇದ್ದಾಗ ನೀವು ಇದನ್ನು ಯೂಸ್ ಮಾಡಿ. ಅದ್ಭುತವಾದ ಪೌಡರ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಎಷ್ಟು ದಿನ ಬೇಕಾದರೂ. ಬಟ್ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ನೋಡಿ ಯಾವ ರೀತಿ ಇದೆ ಅಂತ ಇದು texture. Beetroot powder. So beetroot ನಿಮಗೆ ಟೈಮ್ ಇತ್ತು ಅಂದರೆ ತುರಿದು ಒಣಗಿಸಿ, ಸಿಪ್ಪೆನೆಲ್ಲ ಆ ಒಳಗಡೆದು ಕಾಯಿನ ತುರಿದು ಒಣಗಿಸಿ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಇಟ್ಕೊಂಡು ಬಿಸಿಲು ಬಂದಾಗ ಚೆನ್ನಾಗಿ ಒಣಗಿಸ್ಬಿಟ್ಟು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲ ನಮ್ಮ ಆಯುರ್ವೇದದಲ್ಲೇ ಅವೈಲಬಲ್ ಇದೆ, ಬೈ ನೋಡಿ ಹೇಗಿದೆ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇದೊಂದು readymade powder, instant powder for pigmentation. ನೋಡಿ ಕ್ಲಾರಿಟಿ, ಆಲಮ್ ಯೂಸ್ ಮಾಡಿಲ್ಲ, ಆಲಮ್ ಯೂಸ್ ಮಾಡ್ದೇ ಇಷ್ಟು ಜಾದು ಇದೆ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me know. Thank you for watching. ಹೋಗ್ಬರಲ್ಲ.